ರಿಂದ 100 ರೂಪಾಯಿ ಹಣ ಹೆಚ್ಚಾಗಬೇಕು. ನಮ್ಮ ಫೋನ್ಗೆ ಒಂದು ಪವರ್ ಬ್ಯಾಂಕ್ ಸರ್ಕಾರದಿಂದ ನೀಡಬೇಕು. ಎಂಟನೇದಾಗಿ, ಕೃಷಿ ಅಧಿಕಾರಿಗಳ ಕಚೇರಿಯಿಂದ ಟೋಪಿ ಮತ್ತು ಟಿ ಶರ್ಟ್ ಕಡ್ಡಾಯವಾಗಿ PRಗೆ ಕೊಡಬೇಕು. ಒಂಬತ್ತನೇದಾಗಿ, ಬೆಳೆ ಸಮೀಕ್ಷೆ ಕಾರ್ಯನಿರ್ವಹಿಸುವ ನಮಗೆ ಅಹಿತಕರ ಘಟನೆಗಳಾದಲ್ಲಿ, ಹಾವು ಮತ್ತು ಚೇಳ ಕಚ್ಚಿದಾಗ, ಪ್ರಾಣಿಗಳಿಂದ ದಾಳಿಯಾದಾಗ ಮೃತಪಟ್ಟರೆ ಅವರ ಕುಟುಂಬದ ವಾರಸುದಾರರಿಗೆ ಅನುಕಂಪದ ಆಧಾರದ ಮೇಲೆ ನೇಮಕಾತಿ ಮಾಡಿಕೊಳ್ಳಬೇಕು. 10ನೇದಾಗಿ, ನಮಗೆ ಒಂದು ವರ್ಷದಲ್ಲಿ 3 ಬಾರಿ ಅಂದರೆ 2-3 ತಿಂಗಳು ಮಾತ್ರ ಕೆಲಸ ನೀಡಲಾಗುತ್ತದೆ. ಆದ ಕಾರಣ ಎಲ್ಲ PRಗಳಿಗೆ ದಿನಗೂಲಿ ಕಾರ್ಮಿಕರೆಂದು ಘೋಷಣೆ ಮಾಡಬೇಕಾಗಿ ವರ್ಷ ಪೂರ್ತಿ ಕೆಲಸ ನೀಡಬೇಕು. ಇಲ್ಲವಾದಲ್ಲಿ ಪ್ರತಿ ತಿಂಗಳು 10ರಿಂದ 15 ಸಾವಿರ ರೂಪಾಯಿ ಸಹಾಯಧನ ನೀಡಬೇಕಾಗಿ ಈ ನಮ್ಮ ಬೇಡಿಕೆಗಳು ತಾವು ನೆರವೇರಿಸಿದಲ್ಲಿ ನಾವುಗಳು ಮುಂಬರುವ ದಿನಗಳಲ್ಲಿ ದೊಡ್ಡ ಮಟ್ಟದ ಹೋರಾಟ ಮಾಡುತ್ತೇವೆ ಎಂದು ಈ ಮೂಲಕ ನಮ್ಮ ವಿಜಯಪುರ ಜಿಲ್ಲಾ ಬೆಳೆ ಸಮೀಕ್ಷೆದಾರರ ತಂಡದ ವತಿಯಿಂದ ಹಾಗೂ ಕರ್ನಾಟಕ ಬೆಳೆ ಸಮೀಕ್ಷೆ ತಂಡದ ವತಿಯಿಂದ ನಮ್ಮ DC ಅವರಿಗೆ ಮನವಿ ಕೊಡಕ್ಕೆ ಬಂದೀವಿ ಅಂತ ಹೇಳಿ ಮಾತು ಮುಗಿಸ್ತೇನೆ. ಪ್ರತಿಯೊಬ್ಬ ಬೆಳೆ ಸಮೀಕ್ಷೆದಾರನಿಗೆ 10 ಲಕ್ಷ ರೂಪಾಯಿ ಜೀವ ವಿಮೆ ಒದಗಿಸಬೇಕು. ಎರಡನೇದಾಗಿ, ಪ್ರತಿಯೊಬ್ಬ ಬೆಳೆ ಸಮೀಕ್ಷೆದಾರನಿಗೆ ಪ್ರತಿ ವರ್ಷ ಬೂಟ್ ಮತ್ತು ರೇನ್ಕೋಟ್ ಕೊಡಬೇಕು. ಮೂರನೇದಾಗಿ, ಪ್ರತಿಯೊಬ್ಬ ಬೆಳೆ ಸಮೀಕ್ಷೆದಾರನಿಗೆ ಸೇವಾ ಭದ್ರತೆ ನೀಡಿ ಕನಿಷ್ಠ ವೇತನ ಮಂಜೂರು ಮಾಡಿ ಘೋಷಣೆ ಮಾಡಬೇಕು. ಅದೇ ರೀತಿಯಾಗಿ ನಾಲ್ಕನೇದಾಗಿ, ಹೊಲದಲ್ಲಿ ಬೆಳೆ ಸಮೀಕ್ಷೆ ಮಾಡುವಾಗ ಯಾವುದಾದರೂ ಪ್ರಾಣಿ ಹಾಗೂ ಕ್ರಿಮಿಕೀಟಗಳಿಂದ ಗಾಯವಾಗಿ ತೊಂದರೆ ಒಳಗಾದಾಗ ಸರ್ಕಾರದಿಂದ ಚಿಕಿತ್ಸೆ ವೆಚ್ಚ ಭರಿಸಬೇಕು. ಅದೇ ರೀತಿ ಐದನೇದಾಗಿ, ಪ್ರತಿ ವರ್ಷ ಇರುವ ಬೆಳೆ ಸಮೀಕ್ಷೆದಾರನ ತೆಗೆದು ಬದಲಾವಣೆ ಮಾಡಿ ಮತ್ತೊಬ್ಬರಿಗೆ ಹಾಕಬಾರದು. ಒಂದು ವೇಳೆ ಬದಲಾವಣೆ ಅಂತ ಬಂದರೆ ಆ ವಿಷಯದ ಸೂಕ್ತ ಮಾಹಿತಿಯನ್ನು PRಗಳ ಮೇಲಾಧಿಕಾರಿಗಳು, ಈ ನಮ್ಮ ಸಂಘಟನೆ ತಾಲೂಕು ತಂಡದ ಅಧಿಕಾರಿಗಳು ಗಮನಕ್ಕೆ ಲಿಖಿತ ರೂಪದಲ್ಲಿ ಮಾಹಿತಿಯನ್ನು ನೀಡಬೇಕು. ಇಂತಿಷ್ಟು ನಮ್ಮ ಬೆಳೆ ಸಮೀಕ್ಷೆದಾರರ
ದಿನಗೂಲಿ ನೌಕರಿ.
ನಮ್ಮ ಬೇಡಿಕೆಗಳು.
ಸರ್, ಇಲ್ಲಿ ನೋಡಿ. ಹಾಂ ಸರ್.
ಸರಿ ಸರಿ.
ಸರ್ಕಾರಕ್ಕೆ ಜಂಟಿ ನಿರ್ದೇಶಕರ ಕಚೇರಿ ಆಗಿರ್ಬೋದು, ಆಮೇಲೆ ಕೃಷಿ ಇಲಾಖೆ ಆಗಿರ್ಬೋದು, ಆಮೇಲೆ ತೋಟಗಾರಿಕೆ ಇಲಾಖೆ ಆಗಿರ್ಬೋದು, ಆಮೇಲೆ ರೇಷ್ಮೆ ಇಲಾಖೆದವರು ಆಗಿರ್ಬೋದು, ಇವೆಲ್ಲ ಜಂಟಿ ಒಳಗ ಮಾಡಿ ನಾವು ಮಾಹಿತಿಯನ್ನ ನಮ್ಮ PRಗಳು, ಪ್ರತಿಯೊಬ್ಬ PRಗಳು ನಮ್ಮ ಮಾಹಿತಿಯನ್ನ ನಾವು ಏನು ಅಧಿಕಾರಿಗಳಿಗೆ, ಆಮೇಲೆ ಎಲ್ಲ ಸಂಘ ವಿಜಯಪುರ ಜಿಲ್ಲಾ ಘಟಕದ ಎಲ್ಲ ನನ್ನ ಇಡೀ ತಾಲೂಕಿನ PRಗಳಿಗೆ, 13 ತಾಲೂಕಿನ PRಗಳಿಗೆ ನನ್ನ ಇಲ್ಲಿ ನಮ್ಮ PR ಗಳ ಸಂಘ ಎಷ್ಟೈತಿ, ನಮ್ಮ ಮಟ್ಟ ಎಷ್ಟೈತಿ, ಅದ್ರನಾಗ ಎಲ್ಲರೂ ಕೂಡಿ ಒಂದು ಜಿಲ್ಲಾಧಿಕಾರಿ ಮನವಿ ಕೊಡಾಕ್ ಬಂದಿದ್ದೀವಿ.
ಬಂದ್ಬಿಡ್ರಿ.
ಇದು ನಮ್ಮ ಹೆಮ್ಮೆ. ಎಲ್ಲರೂ ನಮ್ಮ PR ಗಳ ಕೈ ಜೋಡಿಸಿದೀವಿ. ಇದಕ್ಕೆ ನಾನು ಎಲ್ಲರಿಗೆ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೀನಿ. ಈಗ ನಮ್ಮ PR ಗಳಿಗೆ ಏನು ತೊಂದರೆಗಳಾಗತ್ತವ ಅಂದ್ರೆ, ನಾವು ಹೊಲದಲ್ಲಿ GPS ಮಾಡಕ್ಕೆ ಹೋಗಕರಾಗ ನಾವು ಹೊಳ್ಳಿ ಮನೆಗೆ ಬರ್ತೀವೋ ನಿಲ್ಲೋ ಡೌಟು. ಯಾಕಂದ್ರೆ ನಮ್ಮ ಜೀವದ ಹಂಗನ್ನ ಬಿಟ್ಟು ನಾವೇನು ಮಾಡ್ತೀವಿ, ನಮ್ಮ ರೈತರ
ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು. PR ಸಂಘಕ್ಕೆ, PR ಸಂಘಕ್ಕೆ. ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು. PR ಸಂಘಕ್ಕೆ, ಬೆಳೆ ಸಮೀಕ್ಷೆದಾರ ಸಂಘಕ್ಕೆ, ಬೆಳೆ ಸಮೀಕ್ಷೆದಾರ ಸಂಘಕ್ಕೆ. ನಮ್ಮ ಹಕ್ಕು.
ಕರ್ನಾಟಕ ಬೆಳೆ ಸಮೀಕ್ಷೆಗಾರ ಸಂಘಕ್ಕೆ,
PR ಸಂಘಕ್ಕೆ. ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು.
ಬೆಳೆ ಸಮೀಕ್ಷೆಗಾರರ ಸಂಘಕ್ಕೆ.
ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು. PR ಸಂಘಕ್ಕೆ, PR ಸಂಘಕ್ಕೆ, ಬೆಳೆ ಸಮೀಕ್ಷೆದಾರ ಸಂಘಕ್ಕೆ. ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು. PR ಸಂಘಕ್ಕೆ, PR ಸಂಘಕ್ಕೆ. ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು. PR ಸಂಘಕ್ಕೆ, PR ಸಂಘಕ್ಕೆ. ನಮ್ಮ ಹಕ್ಕು.
ದಾರರ ಸಂಘಕ್ಕೆ, ಕರ್ನಾಟಕ ಬೆಳೆ ಸಮೀಕ್ಷೆದಾರರ ಸಂಘಕ್ಕೆ. ಇಲ್ಲಿ ಸೇರಿರ್ತಕ್ಕಂಥ ನನ್ನೆಲ್ಲ ಆತ್ಮೀಯ PR ಸಹೋದರರಿಗೆ ಎಲ್ಲರಿಗೂ ಶರಣು ಶರಣಾರ್ಥಿಗಳು. ವಿಜಯಪುರ ಜಿಲ್ಲೆಯ 13 ತಾಲೂಕಿನಿಂದ ಇವತ್ತಿನ ದಿನ ನಮ್ಮ PR ಬಂಧುಗಳು ಬಂದು ಭಾಗವಹಿಸ್ಯಾರ ಈ ಒಂದು ರ್ಯಾಲಿಯಲ್ಲಿ. ರ್ಯಾಲಿಯ ಉದ್ದೇಶ ಬಂದ್ಬಿಟ್ಟು PRಗಳ ಸಮೀಕ್ಷೆ. PR ಅಂದ್ರೆ ಖಾಸಗಿ ನಿವಾಸಿ, ಪ್ರೈವೇಟ್ ರೆಸಿಡೆನ್ಸಿ ಅಂತೇಳಿ. ಖಾಸಗಿ ನಿವಾಸಿಗಳು ಸೇವೆ ಸಲ್ಲಿಸುವಾಗ ಆಗತಕ್ಕಂಥ ಅವಘಡಗಳು, ಸಮಸ್ಯೆಗಳು ಹಲವಾರು ಅದಾವ್ರಿ. ಯಾವ ರೀತಿ ಅದಪ್ಪ ಅಂತಂದ್ರೆ, ಸರ್ಕಾರದಿಂದ ಸಿಗತಕ್ಕಂಥ ಒಂದು ಗೌರವಧನ ಯಾವುದೇ ಕಾರಣಕ್ಕೂ ನಾವು ಮಾಡೋ ಕೆಲಸಕ್ಕೆ ಸರಿ ಹೊಂದ್ತಾ ಇಲ್ಲ ಮೊದಲನೇದಾಗಿ. ಎರಡನೇದಾಗಿ ಬಂದ್ಬಿಟ್ಟು ಇವಾಗ ನಮ್ಮ ಸಾಜಿದ್ ಸರ್ ಹೇಳಿದ ಪ್ರಕಾರನೇ ಯಾವ ಸಂದರ್ಭದೊಳಗೆ ಅಂದ್ರೆ, ಉದಾಹರಣೆ ನಮ್ಮ ಸೈನಿಕರು ಗಡಿಯನ್ನ ಕಾಯುವಂಥ ಸಂದರ್ಭದೊಳಗೆ ಎದುರಾಳಿಗಳ ಯಾವುದೇ ರೀತಿ ಅಟ್ಯಾಕ್ ಮಾಡೋ ಸಂದರ್ಭದಲ್ಲಿ ಯಾವುದೇ ರೀತಿಯಿಂದ ಅವರಿಗೆ ಒಂದು ಮಾಹಿತಿ ರವಾನೆ ಆಗ್ಬೋದು ಅಥವಾ ಸಿಗಬಹುದು. ಆಮೇಲೆ ನಮಗೆ ಯಾವುದೇ ರೀತಿಯ ಮಾಹಿತಿ ಸಿಗಲ್ಲ. ಇವಾಗ ನಾನು ಹೆಜ್ಜೆ ಇಡ್ತೀನಿ ಸರ್, ನಂದೇ ಒಂದು ಆದಂಥ ರೀಸೆಂಟ್ಲಿ ಘಟನೆ ನಾಗರಾವ, ನಾನು ವಿಡಿಯೋ ಕೂಡ ಮಾಡಿ ತಿಕೋಟ ತಾಲೂಕಾ ಗ್ರೂಪಿಗೆ ಒಂದು ಮಾಹಿತಿನ ಅಪ್ಲೋಡ್ ಮಾಡಿದ್ದೀನಿ. ಒಬ್ಬ ವ್ಯಕ್ತಿ ರನ್ನಿಂಗ್ ಮಾಡಿದ ಸಂದರ್ಭದೊಳಗೆ ಎದೆ ಬಡಿತ ಯಾವ ರೀತಿ ಇರ್ತಿದ್ದ, ನಾನು ಸೈಲೆಂಟಾಗಿ ಹೋಗುವಂಥ ಮನುಷ್ಯ PR ಗಳ ಡ್ಯೂಟಿ ಮಾಡೋ ಸಂದರ್ಭದೊಳಗೆ ಸೈಲೆಂಟಾಗಿ ಹೋಗ್ತಾರೆ, ಯಾರು ಸ್ಪೀಡಾಗಿ ಗಡಬಡಾಗಿ ಅವಸರ ಮಾಡಿ ಹೋಗಲ್ಲ. ಎದಿ ಯಾವ ರೀತಿ ಹೊಡ್ಕೋತದಪ್ಪ ಅಂದ್ರೆ ಮಿನಿಮಮ್ ಮನುಷ್ಯ ಒಂದು 30ರಿಂದ 40 ಸ್ಪೀಡ್ ಒಳಗೆ ಹೋಗಿ ಓಡಿ ಹೋಗಿ ನಿಂತಕ್ರ ಯಾವ ರೀತಿ ಎದಿ ಬಡಿತದ ಆ ಥರ ಎದೆ ಬಡಿತ ಹೆಚ್ಚಾಗುತ್ತೆ. ಯಾಕೆ ಹೆಚ್ಚಾಗುತ್ತೆ? ಸ್ವಂತ ನಾನು ಅನುಭವಿಸೋದು, ಸಾಕಷ್ಟು ನಮ್ಮ PR ಬಂಧುಗಳು ಕೂಡ ಅನುಭವಿಸಿದ್ದಾರೆ. ಇದನ್ನು ಕೂಡ ನಾವು ಭಿತ್ತಿ ಪತ್ರಗಳಲ್ಲಿ ನಾವು ಪ್ರದರ್ಶನಕ್ಕಾಗಿ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರ್ಲಾಕ ಇದನ್ನು ನಾವು ಏರ್ಪಾಟು ಕೂಡ ಮಾಡ್ಕೊಂಡಿದ್ದೀವಿ, ಇದನ್ನು ಭಿತ್ತಿ ಪತ್ರಗಳ ಮುಖಾಂತರ. ಇನ್ನು ಹೆಚ್ಚು ಕಡಿಮೆ 2015 ಹಿಡ್ಕೊಂಡು ಪ್ರಾರಂಭ ಆದಂಥ ಒಂದು ಈ ನಮ್ಮ ಬೆಳೆ ಸಮೀಕ್ಷೆದಾರದ್ದು ಆಲ್ಮೋಸ್ಟ್ ಅಲ್ಲಿ ಇದು ಯಾವಾಗ ಒಂದು PRಗಳನ್ನ ಒಂದು ಆಯ್ಕೆ ಪ್ರಕ್ರಿಯೆ ಯಾವಪ್ಪ ಹೆಚ್ಚು ಕಡಿಮೆ 18-19ರೊಳಗೆ ಇದು ಹೆಚ್ಚಿನ ಪ್ರಮಾಣದೊಳಗೆ ಆದಂಥದ್ದು. ಅಲ್ಲಿ ಹಿಡ್ಕೊಂಡು ಇಲ್ಲಿ ತನಕ ನಮ್ಮ PR ಬಂಧುಗಳು ಕೆಲಸವನ್ನು ಮಾಡ್ತಾ ಇದ್ದಾರ. ಕೆಲಸ ಮಾಡುವಂಥ ಸಂದರ್ಭದೊಳಗೆ ಹಾವಿನಿಂದ ಕೂಡ ಅವಘಡ ಆಗ್ತದೆ, ಚೇಳಿನಿಂದ ಕೂಡ ಆಗ್ತದೆ. ನೋಡಿ ಸರ್, ಇವಾಗ ನಾವು ಈ ಮ್ಯಾಲೆ ಯಾವುದೇ ರೀತಿಯ ನಮ್ದು ಇದು ಇಲ್ಲ, ಏನು ಸೇಫ್ಟಿ ಇಲ್ಲ. ಇಲ್ಲಿ ಅದು ಚೇಳು ಕಡಿಬೋದು, ಹಾವು ಕಡಿಬೋದು, ಯಾವುದೇ ರೀತಿ ನಮಗೆ ಮಾಹಿತಿ ಸಿಗಂಗಿಲ್ಲ. ಇನ್ನು ಕರೆಂಟ್, ನಮ್ಮ ಆತ್ಮೀಯ ರೈತ ಬಾಂಧವರು, ನಾನು ಅವ್ರಿಗೆ ಆರೋಪ ಮಾಡ್ತಲ್ಲ. ಉದಾಹರಣೆ ಏನಾಗಿರ್ತದಪ್ಪ ಅಂದ್ರೆ, ಇಲ್ಲಿಂದ ಏನೋ ಒಂದು 10-20 ಫೂಟ್ ಒಂದು ಕರೆಂಟ್ ಕನೆಕ್ಷನ್ ಒಯ್ದಿರ್ತಾರ. ಅಂಥ ಸಂದರ್ಭದೊಳಗೆ ಮ್ಯಾಲಿಂದ ಕೋಟಿಂಗ್ ಹೋಗಿರ್ತದೆ. ಕೋಟಿಂಗ್ ಹೋದ ಸಂದರ್ಭನಾಗ ಈಗ ನಾವು ಚಪ್ಪಲಿ ಸೀದಾ ರೋಡ್ ಮೇಲೆ ಹೋಗುವಾಗ ಸೀದಾ ಹೋಗ್ತೀವಿ. ಉದಾಹರಣೆ ನಮ್ಮ ಎಲ್ಲ PR ಬಂಧುಗಳಿಗೆ ಗಮನಕ್ಕೆ ಬಂದದ್ದು ಏನಾಗಿತ್ತು ಅಂದ್ರೆ, ಮುಂಗಾರು ಹಂಗಾಮ ಅಥವಾ ಹಿಂಗಾರು ಹಂಗಾಮನಾಗ ಮಳೆ ಆದಂಥ ಸಂದರ್ಭನಾಗ ನಮ್ಮ ಕಾಲುಗಳು ಈ ಥರ ಹೋಗ್ತಿರ್ತಾವೆ, ಸರಿನಾ? ಅಂಥ ಸಂದರ್ಭದೊಳಗೆ ಹಿಂಬಡಿಗೂ ಕೂಡ ಕೋಟಿಂಗ್ ಹೋದಂಥ ತಂತಿ ಕಟ್ಟಾಗಿ ಶಾಕ್ ಹೊಡ್ಕೊಂಡಂಥ ಸಂದರ್ಭಗಳು ಉಂಟು. ಸಾಕಷ್ಟು PRಗಳಿಗೆ ಆಗೈತಿ. ಕಳೆದ ನಮ್ಮ ಬೇಸಿಗೆ ಹಂಗಾಮದೊಳಗೆ ಎರಡು ಅವಘಡಗಳು ಅದು ಏನಾದಪ್ಪ ಅಂತಂದ್ರೆ, ಇಲ್ಲೇ ನಮ್ಮ ವಿಜಯಪುರ ತಾಲೂಕಿನ ಮಿಂಚನಾಳ ಗ್ರಾಮದ ಒಬ್ಬ ನಮ್ಮ PRನೇ, ಆತನ ಎರಡೂ ಕೂಡ ಅಟ್ಯಾಕ್ ಅದು, ಹಾವು ಕೂಡ ಕಡಿತು, ಆತನ ಗಮನಕ್ಕೆ ಬಂದಿಲ್ಲ. ಇನ್ನೊಂದು ಏನಾಗಿರ್ತದಂದ್ರೆ, ಒಡ್ಡಿನಿಂದ ಒಡ್ಡಿಗೆ ನಾವು ಹೋಗುವಂಥ ಸಂದರ್ಭದೊಳಗೆ ಮುಳ್ಳು ಕಂಟಿ, ಬೇಲಿ ತಂತಿ ಏನಿರ್ತಾವ, ಹೈನೆ ಸುಡಗಾಡ ಏನು ಗೊತ್ತಾಗಲ್ಲ ನಮಗದು, ಯಾವುದೇ ರೀತಿ ಮಾಹಿತಿ ಇರಲ್ಲ. ಹುಲ್ಲಿನ ಪೊದೆ ಇರ್ತೈತಿ, ಅದ್ರ ಮೇಲೆ ಜಿಗ್ಗೋತ್ ಹೋಗೋ ಸಂದರ್ಭನಾಗ ತೆಗ್ಗೈತೆ ಅನ್ನೋದು ಗೊತ್ತಾಗಂಗಿಲ್ಲ. ಕಾಲಿಟ್ಟಿಳುವ ಸಂದರ್ಭನಾಗು ತೆಗ್ಗ ನಡಮಧ್ಯೆ ಸಿಕ್ಕೊಂಡಾಗ ಕಾಲು ಕೂಡ ಒಳದು ಕುಂಡ್ಕೊಂತ ಬಂದಂಥ ಸಂದರ್ಭಗಳು ಕೂಡ ಅದಾವ್ರಿ. ಇಟ್ಟೆಲ್ಲ ನಮ್ಗೆ ತೊಂದರೆ ತಾಪತ್ರಗಳಿದ್ರು ಕೂಡ ಸರ್ಕಾರ ಕೊಡ್ತಕ್ಕಂಥ ನಮ್ಮ ಸೇವೆಗೆ ಕೊಡ್ತಕ್ಕಂಥ ಒಂದು ಗೌರವಧನ ಸರಿ ಹೊಂದ್ತಾ ಇಲ್ಲ. ದಯವಿಟ್ಟು ನಾವು ಭಾರತೀಯರದೇವಿ, ಭಾರತ ದೇಶದೊಳಗದೇವಿ, ಕಾನೂನಿನ ಚೌಕಟ್ಟದೊಳಗೆ ನಮ್ಮ PR ಬಂಧುಗಳಿಗೆ, ಇಡೀ ಕರ್ನಾಟಕದ PR ಬಂಧುಗಳಿಗೆ ಏನು ಒಂದು ಸರ್ಕಾರ ಮಟ್ಟಕ್ಕೆ ಗಮನಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳ ಕೈ ಜೋಡಿಸ್ಕೊಂಡು ಕೇಳ್ತೀನಿ ನಾನು ವಿಜಯಪುರ ಜಿಲ್ಲೆ ಎಲ್ಲ ತಂಡದ ವತಿಯಿಂದ ಮತ್ತು ಕರ್ನಾಟಕ ರಾಜ್ಯದ PRಗಳ ವತಿಯಿಂದ. ನಮ್ಮ ಜಿಲ್ಲಾಧಿಕಾರಿಗಳ ಮುಖೇನ ಇದೊಂದು ಮುಂದೆ ಮುನ್ನಡಿ ಬರೀಲಿ, ಒಂದು ಹೆಜ್ಜೆ ದಿಟ್ಟ ಹೆಜ್ಜೆ ಇಡ್ಲಿ ಅಂತೇಳಿ ಒಂದು ಮಾತನ್ನ ಹೇಳ್ತಾ, ಮತ್ತು ಮೇಲಾಗಿ ಇನ್ನೂ ಸಾಕಷ್ಟು ಹಲವದ ಸರ್, ಹೇಳ್ಕೊತ ಹೋದ್ರೆ ಏನೋ ದೊಡ್ಡ ಪುರಾಣ ಆಗುತ್ತಾ, ಬೇಡ, ಶಾರ್ಟ್ಕಟ್ ಆಗಿ ಹೇಳ್ಬೇಕಂತಂದ್ರೆ ಇನ್ನೂ ಕೂಡ ನೀವು ದಿನಗೂಲಿ ನೌಕರರನ್ನಾಗಿ ನಾವು ನೇಮಕ ಮಾಡ್ಕೊಡ್ರಿ ಆಗ್ರಹಿಸಿ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಈಗ ಮನವಿ ಪತ್ರ ಕೊಡಕ್ಕೆ ಬಂದೇವಿ. ಸತತವಾಗಿ 8-10 ವರ್ಷಗಳ ಕಾಲ ಇವಾಗ ಅನುಭವಿಸ್ತಾರೆ ಅದಾರ ನಮ್ಮ PRಗಳು. ಮಾನ್ಯ ಘನ ನ್ಯಾಯಾಲಯವು ಕೂಡ ಕಳೆದ ವರ್ಷ ಅಥವಾ ಇದೇ ವರ್ಷನೇ ಒಂದು ಘೋಷಣೆ ಮಾಡ್ತು, ಯಾವ ಫೀಲ್ಡಿನಲ್ಲಿ ಒಬ್ಬ ವ್ಯಕ್ತಿ 10 ವರ್ಷಗಳ ಕಾಲ ಕೆಲಸ ಮಾಡ್ತಾನೆ ಆತನನ್ನು ಕಾಯಂಗೊಳಿಸ್ಬೇಕಂತಕ್ಕಂಥ ಒಂದು ಮಾಹಿತಿಯನ್ನು ಮಾನ್ಯ ಘನ ನ್ಯಾಯಾಲಯ ಅದನ್ನು ಆದೇಶ ಮಾಡೈತಿ. ಸರ್ಕಾರದವರು ಕೂಡ ಈ ಇಲಾಖೆಗೆ ಸಂಬಂಧಪಟ್ಟಂಥ ಮಾನ್ಯ ಕಂದಾಯ ಮಂತ್ರಿಗಳು ಕೂಡ ಅವ್ರಿಗೆ ಕೈ ಮುಗಿದು ಕೇಳ್ತೀನಿ, ಕೃಷಿ ಮಂತ್ರಿಗಳಿಗೂ ಕೂಡ ಕೈ ಮುಗಿದು ಕೇಳ್ತೀನಿ. ದಯವಿಟ್ಟು ನಾವು PRಗಳ ನಾವು ಮನುಷ್ಯರಿದ್ದೀವಿ, ನಮ್ಮ ಕಷ್ಟ ನೋವುಗಳನ್ನು ಸ್ವಲ್ಪ ತಾವು ಗಮನಕ್ಕೆ ತಗೊಳ್ರಿ. ತಗೊಂಡು ನಮಗೇನು ಸಾಧ್ಯ ಆಗುತ್ತೋ ಸರ್ಕಾರದಿಂದ ಒಂದು ಸಹಕಾರ ನೀಡ್ರಿ. ಸಹಕಾರ ನೀಡೋದ್ರ ಜೊತೆಗೆ ನಮ್ಮನ್ನು ಒಂದೇ ಒಂದು ಒಂದೇ ಒಂದು ಒಂದೇ ಒಂದು ಏನಪ್ಪ ನಮ್ಮ ಬೇಡಿಕೆ, ಹೆಚ್ಚಿನ ಒಂದು ಪ್ರಾಶಸ್ತ್ಯ ಕೊಡೋದಪ್ಪ, ನಮ್ಮನ್ನು ದಯವಿಟ್ಟು ದಿನಗೂಲಿ ಕಾರ್ಮಿಕರನ್ನಾಗಿ ನೇಮಕ ಮಾಡಿ ಆದೇಶ ಹೊರಡಿಸ್ರಿ ಅಂತೇಳಿ ಹೇಳ್ತಾ ಇದ್ದೀನಿ. ಯಾಕೆ ದಿನಗೂಲಿ ಕಾರ್ಮಿಕರನ್ನಾಗಿ ನಾವು ನೇಮಕ ಮಾಡ್ಕೊರಿದ್ ನಿಮ್ಗೆ ಒತ್ತಾಯ ಮಾಡ್ತೀವಪ್ಪ ಅಂತಂದ್ರೆ, ಒಂದು ವರ್ಷದಲ್ಲಿ ನಾವು ಹಬ್ಬ ಹಬ್ಬ ಅಂದ್ರೆ ಜಿಗಿದಾಡಿ ಒಬ್ಬ ವ್ಯಕ್ತಿಗೆ ಏನೋ 500, 800, 1000, 1200, 1500 ಲಾಸ್ಟ್ ಪ್ಲಾಟ್ಗಳು ಅಲಾಟ್ಮೆಂಟ್ ಆಗ್ತಾವ್ರಿ. ಇಂಥ ಸಂದರ್ಭದೊಳಗೆ ಆ ವ್ಯಕ್ತಿ 1500 ಅಂದ್ರೆ 1500 ಬಂದ ಅಂತೇಳಿ ಒಂದು ಅಂದಾಜು ಕ್ಯಾಲ್ಕುಲೇಷನ್ ಇಟ್ಕೊಳ್ಳೋಣ. ಇವಾಗ 1500ನ್ನ ಕಡಿತಗೊಳಿಸಿ ಹಿಂಗಾರಿ ಹಂಗಾಮಿಗೆ ಅದ್ರ ಅರ್ಧ ಬರ್ತಾವೆ, ಅಂದ್ರೆ ಹೆಚ್ಚು ಕಡಿಮೆ 700ರಿಂದ 900 ತನಕ ಬರ್ತಾವೆ ಸರ್. ಒಂದು ಪ್ಲಾಟಿಗೆ 11 ರೂಪಾಯಿ ಕೊಡ್ತಾರೆ ಒಂದು ಸಮೀಕ್ಷೆಗೆ. ವಿಚಾರ ಮಾಡ್ರಿ, ಇವ್ರು ಕೊಡ್ತಕ್ಕಂಥದ್ದು ಯಾವುದೇ ರೀತಿಯ ನಮ್ಮ ಕೆಲಸಕ್ಕೆ ಸರಿ ಹೊಂತ ಇಲ್ಲ. ಆಮೇಲೆ ಎರಡನೇದಾಗಿ ಮನುಷ್ಯಗೆ ಮಿನಿಮಮ್ ನಾವು ಸೈಕಲ್ ಮೋಟರ್ ಮೇಲೆ ತಿರುಗಾಡ್ತಾ ಇದ್ದೇವೆ ಅಂದ್ರೆ, ಉದಾಹರಣೆ ನಾವು ಇಂಥ ಇದ್ರ ಏರಿಯಾದೊಳಗೂ ಕೂಡ ತಿರುಗಾಡಬಹುದು. ರಸ್ತೆಯಲ್ಲಿ ಯಾವುದೇ ರೀತಿಯ ರಸ್ತೆಗಳಿರಲ್ಲ, ಬದುಗಳನ್ನು ಜಿಕ್ಕೋತೇ ಹೋಗ್ಬೇಕು, ನಾವು ಬದುಗಳನ್ನು ಜಿಕ್ಕೋತೇ ಹೋಗ್ಬೇಕು. ಇವಾಗೆ ರೀಸೆಂಟ್ಲಿ ಆಗಿ ಊರುಗಳಲ್ಲಿ ಇರ್ತಕ್ಕಂಥ ಜನಗಳ ಒಂದು ಶಿಕ್ಷಣ ಗಣತಿ ಮತ್ತು ಜಾತಿ ಗಣತಿಗೆ ಎಲ್ಲರಿಗೆ ತಮಗೂ ಮೀಡಿಯಾ ಬಂಧುಗಳಿಗೆ ಗೊತ್ತೈತಿ, 100 100 ರೂಪಾಯಿ ಮಾಡ್ಯಾರ್ರಿ. ನಮ್ಗೆ ನಿನ್ನೆ ಒಬ್ರು ಮಾನ್ಯ ಆರಕ್ಷಕರಂದ್ರೆ ಒಂದು ಅವ್ರ ಗೌರವ ಸೂಚಿಸ್ತಾನೆ, ಎಲ್ಲರ ಪರವಾಗಿ ಒಂದು ಧನ್ಯವಾದಗಳ್ರಿ ಅವರಿಗೆ. ಏನೈತಪ್ಪ ಅಂದ್ರೆ ಹೆಂಗಂದ್ರೆ ಇನ್ನಿತರ ಡಿಪಾರ್ಟ್ಮೆಂಟ್ದವ್ರಿಗೆ ಅರ್ಥ ಆಗುತ್ತೆ ರೀ, ನಮ್ಮ ಕಷ್ಟಗಳು ಏನು ಅನ್ನೋದವ್ರಿಗೆ ಅರ್ಥ ಐತಿ. ಕಣ್ಣಾರೆ ನೋಡಿರ್ತಾರೆ ನಾವು ಫೀಲ್ಡಿಗೆ ಹೋದಾಕರ ಕರೆಂಟ್ ಶಾಕ್ ಹೊಡ್ಸ್ಕೊಂಡೀವಿ, ಇವು ಎಲ್ಲ ಒಂದು ಕ್ರೂರ ಪ್ರಾಣಿಗಳ ದಾಳಿ ಕೂಡ ಮಾಡಿದಾವ. ಇನ್ನೊಂದು ನೈಸರ್ಗಿಕ ವಿಕೋಪವಾದಂಥ ಶಿಡಿಲು ಕೂಡ ಬಡಿಯುವಂಥ ಸಂದರ್ಭಕ್ಕೆ ಒಳಗಾದಂಥವ್ರು ಅದೇನು ಜಸ್ಟ್ ಮಿಸ್ ಅನ್ನೋ ತನಕ ಅನ್ನೋ ಥರನೇ 200 ಮೀಟರ್ದೊಳಗೆ ನಾನೇ ಎಸ್ಕೇಪ್ ಆದಂಥವನು. ನನ್ನ ಏರಿಯಾದೊಳಗೆ ಬರ್ತಕ್ಕಂಥ 547 ಸರ್ವೆ ನಂಬರ್ದೊಳಗೆ ಆದಂಥ ಅವಘಡ ಇದು. ಎಕೋರೇಟ್ ಆಗಿ 2023 ನಡೆದಂಥ ಘಟನೆ ಅದನ್ನು. ಏನೈತಿ ಇಂಥ ಘಟನೆಗಳನ್ನ ನಾವು ಮೇಲಧಿಕಾರಿಗಳಿಗೆ ತಂದರೂ ಕೂಡ ಯಾವುದೇ ರೀತಿ ಅವ್ರು ಏನಂತಾರೆ, ಆಯ್ತಪ್ಪ ನಾನು ಮುಂದೆ ಕಳಿಸ್ತೀನಿ ಅಂತೇಳಿ ಭರವಸೆಗಳನ್ನೇ ಕೊಡ್ತಾ ಬಂದಿದ್ದಾರೆ. ಅದಕ್ಕೆ ನಮ್ಮದೇನೈತಿ ಭರವಸೆಗಳನ್ನು ಕೊಟ್ಕೋತ ಮುಂದೆ ಒತ್ಕೋತ ಹೋಗ್ಬೇಡ್ರಿ. ಅಕಸ್ಮಾತ್ ಈಗ ನಾವೇನೈತಿ ದಿನಗೂಲಿ ನೌಕರರನ್ನಾಗಿ, ಇದು ದಿನಗೂಲಿ ಕಾರ್ಮಿಕರನ್ನಾಗಿ ಏನು ನೇಮಕ ಮಾಡ್ಕೋರಿ ಅಂತೇಳಿ ಅಂತ ಇದ್ದೇವಿ, ಏನೋ ಬಾಯಿ ಬಂದೈತೆ, ಅದೇನೇ ಒಂದು ಆಸೆ ಈಡೇರ್ಲಿ, ದಿನಗೂಲಿ ನೌಕರರನ್ನಾಗಿ ಆಗಲಿ ಅಂತ ಹೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೋತಾ ಮುಖ್ಯ ವಿಷಯ.
ಮಾಡಿರ್ತಕ್ಕಂಥ ಸೈನಿಕರಿಗೆ ಎದುರಾಳಿ ವೈರಿಗಳು ಯಾವಾಗ ಎದುರಾಳಿಗಳು ವೈರಿಗಳು ಯಾವಾಗ ಅಟ್ಯಾಕ್ ಮಾಡ್ತಾರೆ ಅಂತೇಳಿ ಅವರಿಗೆ ಆಲ್ರೆಡಿ ಇನ್ಫಾರ್ಮೇಶನ್ ಬರ್ತದೆ ಸರ್. ಬಟ್ ನಮಗ ಈಗ ಹೊಲದಲ್ಲಿ ಹೋದಾಗ ನಮ್ಮ ಫೀಲ್ಡಲ್ಲಿ ಇದ್ದಾಗ ನಮಗೆ ತೋಳುಗಳು ಯಾವಾಗ ನಮ್ಮಲ್ಲಿ ದಾಳಿ ಮಾಡ್ತಾವೋ, ನಾಯಿಗಳು ಯಾವಾಗ ನಮ್ಮ ಮೇಲೆ ದಾಳಿ ಮಾಡ್ತಾವೋ, ನಮ್ಮ ಮೇಲೆ ಕರೆಂಟ್ ಯಾವಾಗ ಅಟ್ಯಾಕ್ ಆಗುತ್ತೋ, ನಮ್ಮ ಮೇಲೆ ಯಾವಾಗ ಚೇಳು ಕಡಿತದೋ, ನಮಗೆ ಯಾವುದೇ ರೀತಿ ಮುಂದಾಲೋಚನೆ ಮುಂದಿಂದ ಇನ್ಫಾರ್ಮೇಶನ್ ಇರಲ್ಲ ಸರ್, ಮಾಹಿತಿ ಇರಲ್ಲ. ಆದ್ರೂ ಸಹಿತ ನಾವು 11 ರೂಪಾಯಿ ಸಲುವಾಗಿ ಜೀವದ ಹಂಗನ್ನ ತೊರೆದು ನಾವು ಸರ್ ಪ್ರತಿ ವರ್ಷನೂ 3 ಹಂಗಾಮಿನಲ್ಲಿ ಮುಂಗಾರು ಹಾಗೂ ಹಿಂಗಾರು ಹಾಗೂ ಬೇಸಿಗೆ 3 ಹಂಗಾಮಿನಲ್ಲಿ ಸರ್ವೆ ಕಾರ್ಯನ ಸ್ವ ಇಚ್ಛೆಯಿಂದ ಅತ್ಯಂತ ನಿಷ್ಠೆಯಿಂದ ನಾವು ಮಾಡ್ತಾ ಬರ್ತಾ ಇದ್ದೀವಿ. 10 ವರ್ಷದಿಂದ ಸತತವಾಗಿ ಮಾಡ್ತಾ ಬಂದರೂ ಸಹಿತ ನಮಗೆ ಇಲ್ಲಿವರೆಗೆ ಒಂದು ಪ್ಲಾಟಿಗೆ ಸಹಾಯಧನ 10 ರೂಪಾಯಿ ಇದೆ ಸರ್. ಸರ್ ಪೆಟ್ರೋಲ್ ರೇಟ್ 110 ರೂಪಾಯಿ ಇದೆ ಸರ್. ಬಟ್ ನಮ್ಮ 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 ನಮ್ಮಲ್ಲಿ ಒಬ್ಬ ರೈತರ ಪ್ಲಾಟಿಗೆ ಹೋಗ್ಬೇಕಂದ್ರೆ ಒಂದು ಊರಿನಿಂದ ಆ ಪೂರ್ತಿ ಗ್ರಾಮ ಗಡಿಯನ್ನ ಒಂದು ಸರ್ವೆ ಮಾಡ್ಬೇಕಂದ್ರೆ ಕನಿಷ್ಠ ಪಕ್ಷ ಒಂದು ತಿಂಗಳು ಹತ್ತತ್ತೆ ಸರ್, ಪ್ರತಿಯೊಬ್ಬ ರೈತರ ಮಾಹಿತಿ ಹಾಕ್ಬೇಕಂದ್ರೆ. ಅದಕ್ಕಾಗಿ ತಾವು ಕೊಡ್ತಕ್ಕಂಥ ಸಹಾಯಧನ ಬರೀ ನಮ್ಮ ಪೆಟ್ರೋಲ್ ಖರ್ಚಿಗೂ ಸಾಲ್ತಾ ಇಲ್ಲ ಸರ್. ಅದಕ್ಕಾಗಿ ನಮ್ಮ ಒಂದೇ ಬೇಡಿಕೆ ಏನಪ್ಪಾ ಅಂದ್ರೆ ನಮ್ಮನ್ನ ಸೇವಾ ಭದ್ರತೆ ಜೊತೆಗೆ ದಿನಗೂಲಿ ಕಾರ್ಮಿಕರನ್ನಾಗಿ ನೇಮಕ ಮಾಡ್ಕೋಬೇಕಂತ ನಾನು ಈ ಮೂಲಕ ವಿಜಯಪುರ ಜಿಲ್ಲಾ ತಂಡದಿಂದ ಒತ್ತಾಯ ಮಾಡ್ತೀನಿ. ಇದರ ವಿಸ್ತಾರವಾಗಿ ನಮ್ಮ ಭೀಮ್ಸಿ ಸರ್ ಒಂದೆರಡು ಮಾತಾಡ್ಬೇಕು. ಸರ್, ನನ್ನ ಹೆಸರು ಸಾಜಿದ್ ನಾಗಠಾಣ ಅಂತೇಳಿ, ವಿಜಯಪುರ ಜಿಲ್ಲಾ ತಂಡದ ಸಹಕಾರ್ಯದರ್ಶಿ ಹಾಗೂ ಇಂಡಿ ತಾಲೂಕಾ ಉಸ್ತುವಾರಿ ಸದಸ್ಯ. ಮನವಿಯನ್ನ ಕೊಟ್ಟಿದ್ದೀವಿ. ಆದ್ರೂ ಸಹಿತ ನಮ್ಮ ಕೆಲವೊಂದು ಬೇಡಿಕೆಗಳಿಗೆ ಸರ್ಕಾರ ಸ್ಪಂದನೆ ಮಾಡದೇ ಇರತಕ್ಕಂಥದ್ದನ್ನ ನಾವು ಇವತ್ತು ಬಹಳ ಗಂಭೀರವಾಗಿ ಪರಿಗಣಿಸಿ ಇವತ್ತು ವಿಜಯಪುರ ಜಿಲ್ಲಾದಲ್ಲಿ ಮತ್ತೊಮ್ಮೆ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಮನವಿಯನ್ನು ಕೊಡಕ್ಕೆ ಎಲ್ಲಾ ತಾಲೂಕು ತಂಡದವರು ಇವತ್ತಿನ ದಿನ ಇಲ್ಲಿ ಹಾಜರಾಗಿದ್ದೀವಿ.
ನಿಮ್ಮ ಸಮಸ್ಯೆಗಳೇನು ಸರ್?
ಕಾರಣ ಇಷ್ಟೇ ಸರ್. ಸರ್, ಕರ್ನಾಟಕ ರಾಜ್ಯ ಬೆಳೆ ಸಮೀಕ್ಷೆಗಾರರ PR ಗಳಿಗೆ ಸೇವಾ ಭದ್ರತೆ ಹಾಗೂ ಜೀವ ವಿಮೆ ಒದಗಿಸುವ ಕುರಿತು ಹಾಗೂ ದಿನಗೂಲಿ ಕಾರ್ಮಿಕರನ್ನಾಗಿ ನಮ್ಮನ್ನ ದಿನಗೂಲಿ ಕಾರ್ಮಿಕರನ್ನಾಗಿ ನೇಮಕ ಮಾಡ್ಕೋಬೇಕನ್ನೋದು ಒಂದೇ ಒಂದು ನಮ್ಮ ಬೇಡಿಕೆಗಳಿದೆ ಸರ್. ಅದೇ ತರನಾಗಿ ನಾವು ನಮ್ಮ ಸರ್ಕಾರ ನಮ್ಮ ವಿಜಯಪುರ ಜಿಲ್ಲಾ ತಂಡದ ವತಿಯಿಂದ ಈ ಮೇಲ್ಕಂಡ ವಿಷಯದ ಬಗ್ಗೆ ತಮ್ಮಲ್ಲಿ ಮನವರಿಕೆ ಮಾಡಿಕೊಳ್ಳೋದೇನೆಂದ್ರೆ, ಕರ್ನಾಟಕ ರಾಜ್ಯದಲ್ಲಿ ನಾವು ಸುಮಾರು 7-8 ವರ್ಷಗಳಿಂದ ಬೆಳೆ ಸಮೀಕ್ಷೆಯನ್ನ ಮುಂಗಾರು, ಹಿಂಗಾರು ಮತ್ತು ಬೇಸಿಗೆಯನ್ನ ನಿಭಾಯಿಸ್ತಾ ಬಂದಿದ್ದೀವಿ. ಇವತ್ತಿನ ದಿವಸ ಸರ್ಕಾರ ಹಂತದಲ್ಲಿ ಫ್ಲಡ್ ಬಂದಾಗ, ಅತಿವೃಷ್ಟಿ ಆದಾಗ ಸಾಕಷ್ಟು ಹಾನಿ ಉಂಟಾದ ಹಾನಿಯನ್ನ ನಾವು ನಮ್ಮ ಪ್ರತಿಯೊಬ್ಬ PR ತಮ್ಮ ತಮ್ಮ ಗ್ರಾಮದಲ್ಲಿ ಹೋಗಿ ಪ್ರತಿಯೊಬ್ಬರು ಬೆಳೆ ಸಮೀಕ್ಷೆ ಮೂಲಕ ಕೊಟ್ಟಂತ ಮಾಹಿತಿಯ ದತ್ತಾಂಶ ಆಧರಿಸಿ ಇವತ್ತಿನ ದಿವಸ ಸರ್ಕಾರದ ಹಂತದಲ್ಲಿ ಪರಿಹಾರನ ಘೋಷಣೆ ಮಾಡಲಾಯಿತು ಸರ್. ಸರ್, ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ ಇವತ್ತಿನ ದಿವಸ ಪ್ರತಿಯೊಂದು ರೈತರಿಗೆ ಈ ಹೊಲದಲ್ಲಿ ಬೆಳೆ ಇರತಕ್ಕಂಥದ್ದು ಹಾರ್ಟಿಕಲ್ಚರ್, ಅಗ್ರಿಕಲ್ಚರ್ ಅಥವಾ ತೋಟಗಾರಿಕೆ, ರೇಷ್ಮೆ ಇಲಾಖೆ ಪ್ರತಿಯೊಂದು ಬೆಳೆಗಳನ್ನ ನಮೂದು ಮಾಡೋಂಥವ್ರು, ಫೀಲ್ಡಲ್ಲಿ ಹೋಗಿ ವರ್ಕ್ ಮಾಡೋಂಥವ್ರು ನಾವು PR ಗಳು. ಪ್ರತಿಯೊಬ್ಬರು ನಮ್ಮ ಗ್ರಾಮ ಗ್ರಾಮದಲ್ಲಿ ಹೋಗಿ ಪ್ರತಿಯೊಂದು ರೈತರ ಮಾಹಿತಿಯನ್ನ, ದತ್ತಾಂಶನ ಅಪ್ಲೋಡ್ ಮಾಡೋಂಥವ್ರು ನಾವುಗಳು. ನಮ್ಮಲ್ಲಿ ನಮಗೆ ಸಹಾಯಧನ ಒಂದು ಪ್ಲಾಟಿಗೆ 11 ರೂಪಾಯಿ ಇದೆ ಸರ್. ಜಸ್ಟ್ 11 ರೂಪಾಯಿ ಇದೆ ಸರ್, 11 ರೂಪಾಯಿ ಇದೆ. ಆದ್ರೆ ನಮಗೆ ಜೀವದ ಕೊರತೆ ಎಂಥದ್ದಿದೆ ಅಂದ್ರೆ ಸರ್, ನಾವು ಸಾಕಷ್ಟು ಬಾರಿ ಹೊಲದಲ್ಲಿ ಹೋದಾಗ ನಮಗ ಕಾಡು ಹಂದಿಗಳ, ತೋಳಗಳ ಕಾಟಾಗಿದೆ ಸರ್. ವಿದ್ಯುತ್ ದಾಳಿಗೆ ನಾವು ಒಳಗಾಗಿದ್ದೀವಿ ಸರ್ ಆಲ್ರೆಡಿ. ಈಗಾಗಲೇ ನಮ್ಮಲ್ಲಿ ಒಬ್ರು 2-3 ತಿಂಗಳ ಕಾಲ ಹಿಂದೆ ನಮ್ಮ ಜೀವದ ಆಶೆಯನ್ನ, ಶ್ರದ್ಧೆಯನ್ನ ತೊರೆದು ನಾವೇನದ ಈಗಾಗಲೇ ವರ್ಷವಿಡೀ ಕೆಲಸ ಮಾಡ್ಕೋತ ನಾವು ಬಂದ್ರು ಸಹಿತ ನಮ್ಮ ಬೇಡಿಕೆಗಳು ಈಡೇರಿಕೆ ಆಗದೆ ಇರತ್ತಂತಕ್ಕಂಥದ್ದು ತಮ್ಮ ಗಮನಕ್ಕೆ, ಸರ್ಕಾರದ ಗಮನಕ್ಕೆ ಇದೆಯೋ ಇಲ್ಲೋ ಗೊತ್ತಿಲ್ಲ. ನಾವು ಮತ್ತೊಂದ್ಸಾರಿ ಆ ಏನೇನ್ ಬೇಡಿಕೆಗಳದಾವ ಸರ್, ಆ ಬೇಡಿಕೆಗಳನ್ನ ಓದಿ ಹೇಳ್ತೇನೆ ಸರ್. ಪ್ರತಿಯೊಬ್ಬ.